ಸಿನಿಮಾ ಹೇಗಿದೆ?
ಏನು ಅನಿಸ್ತು ಮೂವಿ ನಿಮಗೆ?
ನಮ್ಮ ಹೆಸರು ಯೋಗೇಶ್ ಅಂತ ಸರ್. ಸರ್, ಅದು ಹೇಳ್ದೆ ಇನ್ನೊಂದ್ಸತಿ ಹೇಳೋಕ್ಕಾಗಲ್ಲ. ಅದು ನೋಡಿದ ತಕ್ಷಣ ನನಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ. ಹಂಗೆ ತಿರುಗಿ ಮಾತಾಡೋದು ಇನ್ನೇನು ಮಾತಾಡೋಕೆ ಹೋಗಲಿ.
ಜಾಸ್ತಿ ಎಮೋಷ್ನಲ್ ಆಯ್ತಾ ನಿಮಗೆ?
ಎಮೋಷನ್ ಅಂದರೆ ಅವಾಗ ನಮ್ಮ ತಂದೆ ತಾಯಿ ಗ್ಯಾಪ್ ಮಾಡ್ತಾರೆ ನನಗೆ.
ತಂದೆ ತಾಯಿ ನೆನಪಾದ್ರ?
ಹ್ಞೂ ಸರ್, ಹೌದು. ನಮ್ಮ ತಂದೆ ಅವ್ರು ಮಾಡಿದ್ರು ಬದೆಲ್ಲ ನಮ್ಮ ತಾಯಿ ಮಾಡಿದ್ರು, ನಮ್ಮ ತಂದೆ ಏನು ಮಾಡಿದ್ರು ಪ್ರತಿಯೊಂದು ನನಗೆ ಗೊತ್ತಿಲ್ಲ ನನಗೆ. ಅವಾಗಿಂದ ನಮ್ಮ ಮಿಸ್ಸಸ್ ನಂಗೆ ಗೈಡೆನ್ಸ್, ಅವರೇ ನನ್ನ ಶಕ್ತಿ ಪ್ರತಿಯೊಂದು ಅಷ್ಟೇ ಸರ್.
ಸಿನಿಮಾ ಏನು ಅನಿಸ್ತು?
ಇನ್ನೇನು ಹಾಂ, ಸೂಪರ್. ತಿರುಗಿ ಮಾತ್ರ ಓಕೆ ಸರ್.
ಮೇಡಮ್, ಹೇಗೆ ಸಿನಿಮಾ?
ಸೂಪರಾಗಿದೆ ಫಿಲಿಮು. ಈಗಿನ ಜನ್ರೇಷನ್ ಏನು ನಡೀತದೆ ಏನಿದು ಆ ಥರ ಚೆನ್ನಾಗಿದೆ. ಒಟ್ಟಿನಲ್ಲಿ ಭಾರಿ ಚೆನ್ನಾಗಿದೆ ಫಿಲಿಮ್.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಫಿಲಿಮು ಎಂಡಿಂಗ್ ಚೆನ್ನಾಗಿದೆ.
ತಂದೆ ತಾಯಿ ಬಗ್ಗೆ ತೋರಿಸಿದ್ರೆ ಅದೆಲ್ಲ?
ಅದು ತಾಯಿ ತಂದೆ ಬಗ್ಗೆ ಚೆನ್ನಾಗಿ ತೆಗ್ದಿದ್ದಾರೆ.
ಸಿನಿಮಾ ಹೇಗಿದೆ?
ಸಿನಿಮಾ ತುಂಬ ಚೆನ್ನಾಗಿದೆ. ಇದರಲ್ಲಿ ಎಮೋಷ್ನಲ್ ಟಚ್ ಇದೆ ಆ್ಯಂಡ್ ಭಾರತದ ವಿವಿಧ ಭಾಗಗಳನ್ನು ತೋರಿಸಿದ್ದಾರೆ. ಇದು ಪ್ರತಿಯೊಬ್ಬ ಕಾಮನ್ ಮ್ಯಾನ್ಗೂ ಕನೆಕ್ಟ್ ಆಗುವಂಥ ಕಥೆ ಇದೆ. It is extremely good.
ನಾನೇನು ಹೇಳಿ ಬೇಡ, ಅಲ್ಲಿ ಆಡಿಯನ್ಸ್.
ಸಿನಿಮಾ ಹೇಗಿದೆ?
ಸೂಪರ್ ಆಗಿದೆ ಸಿನಿಮಾ.
ಏನು ಇಷ್ಟ ಆಯ್ತು ಸಿನಿಮಾ?
ಎಲ್ಲ ಇಷ್ಟ ಆಯಿತು.
ತಂದೆ ತಾಯಿ ಬಗ್ಗೆ ಎಮೋಷ್ನಲ್ ತೋರಿಸಿದ್ದಾರೆ. ನಿಮ್ಮ ತಂದೆ ತಾಯಿ ನೆನಪಾದ್ರೆ?
ಆ?
ಅಪ್ಪ ಅಮ್ಮ ಬಗ್ಗೆ ತೋರಿಸಿದ್ದಾರೆ ಸಿನಿಮಾದಲ್ಲಿ.
ಅಪ್ಪ ಅಮ್ಮ ಬಗ್ಗೆ ತೋರಿಸಿದ್ದಕ್ಕೆ ಫುಲ್ ಒಂಥರ ಎಕ್ಸಿಟ್ ಆಗಿ ಖುಷಿ ಆಯಿತು. Next level. Thank you.
ನಮ್ಮ ಸಿನಿಮಾ ಹೇಗಿದೆ?
ಆಯ್ತು ಆಯ್ತು, ಹೇಳಿ.
ಇನ್ನೊಂದ್ಸಲ ಹೇಳಿ.
ಹೇಳಿದ್ದೀನಿ ಸರ್, ಅಲ್ಲಿ ಅದು ಅರ್ಜೆಂಟ್ ಕಾಲ್ ಇದೆ.
ಸರಿ, ಹೇಗೆ ಅನಿಸ್ತು?
ಕನ್ನಡ ಚಿತ್ರಗಳನ್ನು ಥಿಯೇಟ್ರಿಗೆ ಬಂದು ನೋಡಿ. ನೀವು ಕೊಟ್ಟಿದ್ದ ದುಡ್ಡಿಗೆ ಮೋಸ ಇಲ್ಲ. 2 ಗಂಟೆ ಬೇಜಾರಾಗೋದಿಲ್ಲ. ಥಿಯೇಟ್ರಿಗೆ ಬಂದು ನೋಡಿ.
ತುಂಬ ಅದ್ಭುತವಾದ ಕತೆ. ಇತ್ತೀಚೆಗೆ ನಾನು ನೋಡಿದಂಥ ಕತೆಗಳಲ್ಲಿ Yello Jogappa Nin Aramane ತುಂಬ ಅದ್ಭುತ ಕತೆ. ಒಂದು ಎಮೋಷ್ನಲ್ ಟ್ರಾವೆಲಿಂಗ್ ಜರ್ನಿ ಕತೆ ಅಂತ ಹೇಳ್ಬೋದು. ಇಲ್ಲಿ ಸಂಬಂಧಗಳು ಗಟ್ಟಿಗೊಳ್ತವು. ಅಪ್ಪ ನೆನಪಾಗ್ತಾನೆ, ಅಮ್ಮ ನೆನಪಾಗ್ತಾಳೆ, ಸಂಬಂಧಗಳು ಒಟ್ಟಿಗೆ ಗಟ್ಟಿಗೊಳ್ತವು. ಬಹುಶಃ ಯಾರೇ ಸಿನಿಮಾ ನೋಡಿದರೂ ಕೂಡ ಒಂದು ಹನಿ ಕಣ್ಣೀರು ಹಾಕೇ ಹಾಕ್ತಾರೆ. ಇದು ಈ ಸಿನಿಮಾಕ್ಕಿರುವ ಶಕ್ತಿ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಈ Yello Jogappa Nin Aramane ಸಿನಿಮಾವನ್ನು ಹರಸಿ.
ಅವ್ರ ಅಪ್ಪನ ಬಗ್ಗೆ ಏನು ತಿಳ್ಕೊಬೇಕು ಅಂತ ಗೊತ್ತಾಗಬೇಕು ಅಂದರೆ ಬಂದು ಮೂವಿ ನೋಡಬೇಕು. ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಫಾದರ್ ಸೆಂಟಿಮೆಂಟ್ ತುಂಬ ಇಷ್ಟ ಆಯಿತು. ಚೆನ್ನಾಗಿದೆ.
ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಎಮೋಷನ್ಸ್ ಚೆನ್ನಾಗಿದೆ. ತಂದೆ ಮಗನ ಎಮೋಷನ್ಸ್ ತುಂಬ ಕನೆಕ್ಟ್ ಆಗುತ್ತೆ. ಚೆನ್ನಾಗಿದೆ.
ಇಲ್ಲ, ಮೂವಿ ಚೆನ್ನಾಗಿದೆ. ಎಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಚೆನ್ನಾಗಿದೆ ಮೂವಿ. ಡಿಫ್ರೆಂಟ್ ಆಗಿದೆ ಸಿನಿಮಾ, ಚೆನ್ನಾಗಿದೆ.
ಅಂತ ಕೇಳ್ಕೊತೀವಿ ತುಂಬ. ಇವಾಗ ಏನಾಗ್ತಿದೆ, ಕನ್ನಡ ಮೂವಿಗಳು ಒಂದಿನ ಎರಡು ದಿನ ಈ ಥರ ನೋಡ್ತಾರೆ, ಲಾಸ್ಟಿಗೆ ತೆಲುಗು, ತಮಿಳ್ ಈ ಥರ ಇದು ಮಾಡ್ತಾರೆ. ಪ್ಲೀಸ್ ಕನ್ನಡ ಮೂವಿಗಳನ್ನ ನೋಡಿ ಪ್ರೋತ್ಸಾಹಿಸಿ. Not only my brother, for everyone I'm telling, okay? Please ನೋಡಿ ಕನ್ನಡ ಮೂವಿಗಳನ್ನ. ತುಂಬ ಚೆನ್ನಾಗಿದೆ ಮೂವಿ. ತಂದೆ ವ್ಯಾಲ್ಯೂ, ತಾಯಿ ವ್ಯಾಲ್ಯೂ, ಪ್ರತಿ ಒಂದು ವ್ಯಾಲ್ಯೂನು ಇದರಲ್ಲಿ ನಾವು ತಿಳ್ಕೊಬೋದು. ಪ್ಲೀಸ್ ಕನ್ನಡ ಮೂವಿ ನೋಡಿ.
ಕನ್ನಡ ಮೂವಿ ನೋಡಿ ಅಷ್ಟೇ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ತಂದೆ ತಾಯಿ ಪ್ರೀತಿ, ಅವ್ರ ಎಮೋಷನು, ಆಮೇಲೆ ಪ್ರೀತಿ ಎಲ್ಲ ಚೆನ್ನಾಗಿದೆ. ಅದೇ ಎಲ್ಲ ಬಂದು ಕನ್ನಡ ಮೂವಿ ನೋಡಿ, ಹೊಸ ಪ್ರತಿಭೆಗಳನ್ನ ಇದು ಹಾರೈಸಿ, ಆಶೀರ್ವಾದಿಸಿ ಅಂತ ಹೇಳಿ, ಬೆಳೆಸಿ ಅಂತ ಹೇಳಿ.
ಅಪ್ಪ ಮಗನ ಸ್ಟೋರಿ, ಎಮೋಷನ್ ಟಚ್ ಇದೆ, ಫ್ಯಾಮಿಲಿ ಸ್ಟೋರಿ, ಎಲ್ಲರೂ ನೋಡಿ.
ಚೆನ್ನಾಗಿತ್ತು ಸರ್.
ಏನು ಇಷ್ಟ ಆಯ್ತು?
ಅದು ಒಂದು ಇದೊಂದು ಅಂತ ಹೇಳೋದು ಕಷ್ಟ, ಅಥವಾ ನನಗೆ ಅದನ್ನು ವರ್ಣಿಸೋಷ್ಟು ಭಾಷೆ ನನಗೆ ಗೊತ್ತಿಲ್ಲ. ಆದರೆ ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ. ಒಂದೆರಡು ಸಾಲಲ್ಲಿ ಹೇಳೋದು ಕಷ್ಟ. ತುಂಬ ಚೆನ್ನಾಗಿದೆ, ನೋಡಬೇಕು, ನೋಡಿ ಅದನ್ನು ಅನುಭವಿಸ್ಬೇಕು ಅಂತ ನಾನು ಹೇಳ್ತೀನಿ. ಇದೊಂದು ಒಳ್ಳೆ ಅನುಭವ. Thank you.